ಭಾರತದಲ್ಲಿ ಸಾಕಷ್ಟು ಅಪರಾಧ ಪ್ರಕರಣಗಳು ಸುದ್ದಿಯಲ್ಲಿ ಮುಖ್ಯಾಂಶಗಳಾಗಿವೆ ಮತ್ತು ಇದು ದೇಶಾದ್ಯಂತ ಚರ್ಚೆಯನ್ನು ಹುಟ್ಟುಹಾಕಿದೆ. ಈ ಪ್ರಕರಣಗಳು ಎಲ್ಲಾ ಅಪರಾಧಗಳ ಬಗ್ಗೆ ಅಲ್ಲ, ಆದರೆ ಅವು ನ್ಯಾಯ, ನ್ಯಾಯ ಮತ್ತು ಸಮಾಜದ ಮೇಲೆ ಪರಿಣಾಮ ಬೀರುವ ರೀತಿಯಲ್ಲಿ ಹೆಚ್ಚು. ಭೀಕರ ಕೊಲೆಗಳಿಂದ ಹಿಡಿದು ಅಗಾಧವಾದ ಕಾರ್ಪೊರೇಟ್ ವಂಚನೆಗಳವರೆಗೆ, ಈ ಘಟನೆಗಳು ನಮ್ಮ ದೇಶದಲ್ಲಿ ಪರಿಣಾಮ ಬೀರುವ ಮತ್ತು ಶಾಶ್ವತವಾಗಿ ಉಳಿಯುವ ದುರಂತಗಳಾಗಿ ಮಾರ್ಪಟ್ಟಿವೆ. ತಾರಕೇಶ್ವರ್ ಅಫೇರ್ ಒಂದು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು ಪ್ರಕರಣದ ಪರಿಚಯ. ತಾರಕೇಶ್ವರ ಹಗರಣವು ಹತ್ತೊಂಬತ್ತನೇ ಶತಮಾನದಲ್ಲಿ ವಸಾಹತುಶಾಹಿ ಬಂಗಾಳದಲ್ಲಿ ಬಹಿರಂಗವಾಯಿತು, ಇದು ವ್ಯಾಪಕವಾದ ಸಾರ್ವಜನಿಕ ಗಮನವನ್ನು ಸೆಳೆಯಿತು. ಇದು ತಾರಕೇಶ್ವರ ಶಿವ ದೇವಾಲಯದ ಪ್ರಧಾನ ಅರ್ಚಕ ಮಹಂತ್ ಮತ್ತು ನೋಬಿನ್ ಚಂದ್ರನ ಪತ್ನಿ ಲೋಕೇಶಿ ನಡುವಿನ ಅಕ್ರಮ ಸಂಬಂಧದ ಸುತ್ತ ಸುತ್ತುತ್ತದೆ. ಈ ಸಂಬಂಧವು ಒಂದು ಸಾವಿರದ ಎಂಟುನೂರ ಎಪ್ಪತ್ಮೂರು ರಲ್ಲಿ ಪತ್ರಿಕೆಗಳಿಂದ ವ್ಯಾಪಕವಾಗಿ ಆವರಿಸಲ್ಪಟ್ಟ ಒಂದು ಸಂವೇದನಾಶೀಲ ವಿಷಯವಾಯಿತು, ಸಾರ್ವಜನಿಕ ಆಕ್ರೋಶ ಮತ್ತು ಚರ್ಚೆಯನ್ನು ಹುಟ್ಟುಹಾಕಿತು. ಪ್ರಕರಣದ ಸಂಗತಿಗಳು. ನೊಬಿನ್ ಅವರನ್ನು ವಿವಾಹವಾದ ಯುವ ವಧು ಎಲೋಕೇಶಿ ಅವರು ತಾರಕೇಶ್ವರದಲ್ಲಿ ನೆಲೆಸಿದ್ದರು, ಅಲ್ಲಿ ಅವರು ದೇವಾಲಯದ ಮುಖ್ಯ ಅರ್ಚಕರಿಂದ ಫಲವತ್ತತೆ ಚಿಕಿತ್ಸೆಯನ್ನು ಕೋರಿದರು. ಮಹಂತ್ ಲೋಕೇಶಿಯನ್ನು ರೊಚ್ಚಿಗೆದು ಅತ್ಯಾಚಾರವೆಸಗಿದ್ದಾನೆ ಎಂಬ ಆರೋಪಗಳು ಹುಟ್ಟಿಕೊಂಡಿದ್ದು, ಇದು ಅಕ್ರಮ ಸಂಬಂಧಕ್ಕೆ ಕಾರಣವಾಗಿತ್ತು. ನೋಬಿನ್ ಕುಮ್ರುಲ್ಗೆ ಹಿಂದಿರುಗಿದ ನಂತರ, ಎಲೋಕೇಶಿ ತನ್ನ ದಾಂಪತ್ಯ ದ್ರೋಹವನ್ನು ಅವನಿಗೆ ಒಪ್ಪಿಕೊಂಡಳು. ತರುವಾಯ, ನೋಬಿನ್ ತನ್ನ ಹೆಂಡತಿಯನ್ನು ಮೀನಿನ ಚಾಕುವಿನಿಂದ ಬೋಟಿ ಕತ್ತು ಸೀಳಿಕೊಂದನು. ಪತ್ನಿಯ ಅನೈತಿಕ ಸಂಬಂಧದಿಂದ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡ ನೋಬಿನ್ ಪೊಲೀಸರಿಗೆ ಶರಣಾಗಿದ್ದಾನೆ. ಪ್ರಕರಣದಲ್ಲಿನ ಸಮಸ್ಯೆಗಳು. ವಿಚಾರಣೆ ಒಂದು ಕೊಲೆಯ ಸಮಯದಲ್ಲಿ ನೋಬಿನ್ನ ಮಾನಸಿಕ ಸ್ಥಿತಿಯನ್ನು ತಿಳಿಸುತ್ತದೆ, ಅವನ ವಿವೇಕ ಮತ್ತು ಅವನ ಕ್ರಿಯೆಗಳ ಮೇಲಿನ ನಿಯಂತ್ರಣವನ್ನು ಪ್ರಶ್ನಿಸುತ್ತದೆ. ಟ್ರಯಲ್ ಎರಡು ನೋಬಿನ್ ಮತ್ತು ಲೋಕೇಶಿಯ ವಿವಾಹದ ಕಾನೂನುಬದ್ಧತೆ, ಸಂಬಂಧದ ಬಗ್ಗೆ ನೋಬಿನ್ ಅವರ ಅರಿವು, ಲೈಂಗಿಕ ಸಂಭೋಗದ ಸಂಭವ ಮತ್ತು ಮಹಂತನಿಗೆ ಲೋಕೇಶಿಯ ವೈವಾಹಿಕ ಸ್ಥಿತಿ ತಿಳಿದಿದೆಯೇ ಎಂಬುದರ ಮೇಲೆ ಕೇಂದ್ರೀಕರಿಸಿದೆ. ತೀರ್ಪು. ಟ್ರಯಲ್ ಒಂದು ರಲ್ಲಿ, ಉಚ್ಚ ನ್ಯಾಯಾಲಯವು ನೊಬಿನ್ ಅವರನ್ನು ವಿವೇಕಯುತ ಮತ್ತು ಅಪರಾಧಿ ನರಹತ್ಯೆಯ ಅಪರಾಧಿ ಎಂದು ತೀರ್ಪು ನೀಡಿತು, ಹುಚ್ಚುತನದ ರಕ್ಷಣೆಯನ್ನು ತಿರಸ್ಕರಿಸಿತು. ದಂಡ ಸಂಹಿತೆಯ ಸೆಕ್ಷನ್ ಮುನ್ನೂರ ಎರಡು ರ ಅಡಿಯಲ್ಲಿ ನೋಬಿನ್ಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಯಿತು. ವಿಚಾರಣೆ ಎರಡು ರಲ್ಲಿ, ಹಿಂದೂ ಕಾನೂನು ಮತ್ತು ಮಹಂತ್ ಅವರ ನಿವಾಸಕ್ಕೆ ಲೋಕೇಶಿಯ ಭೇಟಿಯನ್ನು ದೃಢೀಕರಿಸುವ ಸಾಕ್ಷ್ಯಗಳನ್ನು ಉಲ್ಲೇಖಿಸಿ, ವ್ಯಭಿಚಾರಕ್ಕಾಗಿ ಮಹಂತ್ ಅವರ ಅಪರಾಧವನ್ನು ಹೈಕೋರ್ಟ್ ಎತ್ತಿಹಿಡಿದಿದೆ. ವೈಯಕ್ತಿಕ ದ್ವೇಷದ ಮೇಲೆ ಕಾನೂನಿನ ಆದ್ಯತೆಯನ್ನು ನ್ಯಾಯಾಲಯವು ಒತ್ತಿಹೇಳಿತು. ತೀರ್ಮಾನ. ತಾರಕೇಶ್ವರ್ ಪ್ರಕರಣವು ಬ್ರಿಟಿಷ್ ಭಾರತದಲ್ಲಿ ಗಮನಾರ್ಹ ಮತ್ತು ವಿವಾದಾತ್ಮಕ ಕಾನೂನು ಸಂಚಿಕೆಯಾಗಿ ಹೊರಹೊಮ್ಮಿತು, ಸಾರ್ವಜನಿಕ ಪರಿಶೀಲನೆ ಮತ್ತು ಚರ್ಚೆಯಿಂದ ಗುರುತಿಸಲ್ಪಟ್ಟಿದೆ. ನೋಬಿನ್ ಅವರ ಕ್ರಮಗಳ ಪರವಾಗಿ ಸಾರ್ವಜನಿಕ ಭಾವನೆಗಳ ಹೊರತಾಗಿಯೂ, ನ್ಯಾಯಾಲಯದ ತೀರ್ಪುಗಳು ಕಾನೂನು ತತ್ವಗಳಿಗೆ ಬದ್ಧವಾಗಿದೆ, ಇದು ಆ ಕಾಲದ ಚಾಲ್ತಿಯಲ್ಲಿರುವ ಕಾನೂನುಗಳು ಮತ್ತು ಸಾಮಾಜಿಕ ರೂಢಿಗಳನ್ನು ಪ್ರತಿಬಿಂಬಿಸುತ್ತದೆ.